ಆಗ ಮರಿಯಳು, ನೋಡು, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗೆ ಆಗಲಿ ಅಂದಳು. ಆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದನು. ಲೂಕನು ಬರೆದ ಸುವಾರ್ತೆ 1:38. ಈ ವಾಕ್ಯದಲ್ಲಿ ದೇವರು ಮರಿಯಳ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡ್ತಿದ್ದಾರೆ. ಹೇಗೆ ಅದನ್ನು ನಾವು ಕಲಿಯೋಣ. ಈ ವಾಕ್ಯದಲ್ಲಿ ದೇವರು ಆಕೆಯ ಜೀವಿತದಲ್ಲಿ ಮಾಡ್ತಾ ಇರುವಂತಹ ಅದ್ಭುತಕ್ಕೆ ಒಂದು ವಾಕ್ಯವನ್ನು ಕೊಟ್ಟರು ಅಂತ ಇದೆ. ಅದನ್ನೇ ಬೈಬಲ್ ಹೇಳೋದು Rhema ವರ್ಡ್ ಅಂತ. ದೇವ್ರ ಮಕ್ಕಳೇ, ನೀವು ನಿಮ್ಮ ಪರಿಸ್ಥಿತಿಗೋಸ್ಕರ ಪ್ರಾರ್ಥನೆ ಮಾಡುವಾಗ, ನಿಮ್ಮ ಪರಿಸ್ಥಿತಿಯಲ್ಲಿ ಬದಲಾವಣೆಗೋಸ್ಕರ ಪ್ರಾರ್ಥನೆ ಮಾಡುವಾಗ, ನಿಮ್ಮ ಪರಿಸ್ಥಿತಿಗೆ ಒಂದು ಸ್ಪೆಷಲ್ ವರ್ಡನ್ನು ಪರಿಶುದ್ಧಾತ್ಮನು ನಿಮ್ಮ ಆತ್ಮದಲ್ಲಿ ಪ್ರೇರೇಪಿಸುವಂತಹ ಮಾತನ್ನೇ Rhema ವರ್ಡ್ ಅನ್ನೋದು. ಆ ಮಾತು ಸಿಕ್ಕಿದ ಕೂಡಲೇ ನಿಮ್ಮ ಜೀವಿತದಲ್ಲಿ ಅದ್ಭುತದ ಸಮಯ ಆರಂಭವಾಗುತ್ತೆ. ಆ ಮಾತುಗೋಸ್ಕರ ಕಾದಿರಿ, ಆ ಮಾತು ನಿಮ್ಮನ್ನು ಬಿಡಿಸುವಂಥದ್ದಾಗಿರುತ್ತೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.